ಬ್ರಹ್ಮಶಿವ. ಬ್ರಹ್ಮಶಿವನು ಹನ್ನೆರಡನೆಯ ಶತಮಾನದ ಮಧ್ಯಭಾಗದಲ್ಲಿದ್ದ ಜೈನ ಕವಿ. ಇವನ ಮೂಲ ಹೆಸರು ಬ್ರಹ್ಮದೇವನೆಂದು, ಇವನ ತಂದೆ ಸಿಂಗರಾಜನೆಂದು ತಿಳಿದುಬರುತ್ತದೆ. ಇವನು ಮೊದಲು ಜೈನ ಮತದವನೇ ಆಗಿದ್ದು ಶೈವ ಮತಕ್ಕೆ ಹೋಗಿ ಪುನಃ ಜೈನ ಮತಾವಲಂಬಿಯಾದನು ಎನ್ನಲಾಗಿದೆ. ಪರಮತ ವಿಡಂಬನದ ಸಂಪ್ರದಾಯವನ್ನು ಮುಂದುವರಿಸಿದ ಈತ ಸಮಯ ಪರೀಕ್ಷೆ ಮತ್ತು ತ್ರೈಲೋಕ್ಯ ಚೂಡಾಮಣಿ ಎಂಬ ಎರಡು ಗ್ರಂಥಗಳನ್ನು ರಚಿಸಿದ್ದಾನೆ. ಸಮಯ ಪರೀಕ್ಷೆಯು ಕಂದ ವೃತ್ತಗಳ ಹೊರತು ಗದ್ಯವನ್ನು ಒಳಗೊಂಡಿಲ್ಲ. ಹದಿನೈದು ಅಧಿಕಾರಗಳುಳ್ಳ ಬಹು ವಿಸ್ತಾರವಾದ ಈ ಗ್ರಂಥವು ಸಮಕಾಲೀನ ಮತಗಳನ್ನು ಪರೀಕ್ಷಿಸಿ ಅವುಗಳ ಯೋಗ್ಯತೆಯನ್ನು ನಿರ್ಣಯಿಸುತ್ತದೆ. ಅನ್ಯ ಮತಗಳ ಲೋಪದೋಷಗಳನ್ನು ಎತ್ತಿ ತೋರಿಸಿ ಜೈನ ಮತವೇ ಶ್ರೇಷ್ಠವೆಂದು ಎತ್ತಿ ಹಿಡಿಯುವ ಪ್ರಯತ್ನವಾಗಿದೆ. ತನಗೆ ಸೌರ, ಕೌಳವ, ವೇದ, ಸ್ಮೃತಿ, ಪುರಾಣಗಳ ಹುರುಳೆಲ್ಲ ಚೆನ್ನಾಗಿ ತಿಳಿದಿದೆ ಎಂದು ಹೇಳಿಕೊಂಡಿದ್ದಾನೆ. ಮತೀಯ ಪಕ್ಷಪಾತ ಹಾಗೂ ಅಸಹನೀಯತೆ ಎದ್ದು ಕಾಣುವ ವಿಡಂಬನಾ ಸಾಹಿತ್ಯ ಇದಾಗಿದೆ. ಅರ್ಧನಾರೀಶ್ವರ ಪರಿಕಲ್ಪನೆಯ ಕುರಿತು ಹೇಳುತ್ತಾ, ಶಂಭು ತನ್ನ ಒಡಲಿನ ಅರ್ಧ ಭಾಗವನ್ನು ಕಾಂತೆಗೆ ಕೊಟ್ಟ, ಪಾರ್ವತಿ ತನ್ನ ಒಡಲಿನ ಅರ್ಧ ಭಾಗವನ್ನು ಶಂಭುವಿಗೆ ಕೊಟ್ಟಳು, ಉಳಿದ ಇನ್ನೆರಡು ಅರ್ಧ ಭಾಗಗಳನ್ನು ಇಬ್ಬರು ಯಾರಿಗೆ ಕೊಟ್ಟರು ಎಂದು ಅನ್ಯಧರ್ಮ ದೇವತೆಗಳನ್ನು ವಿಡಂಬಿಸಿದ್ದಾನೆ. ಬ್ರಹ್ಮಶಿವನ ವಿಡಂಬನೆಯಲ್ಲಿಯೂ ಮೋಹಕವಾದ ತಿಳಿಹಾಸ್ಯವಿದೆ. ಅವನ ಕೈಲಿ ಬೈಯಿಸಿಕೊಳ್ಳುವುದು ಅನೇಕ ವೇಳೆ ಹಿತವೆನಿಸುತ್ತದೆ ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಬ್ರಹ್ಮಶಿವನ ಮತ್ತೊಂದು ಗ್ರಂಥ ತ್ರೈಲೋಕ್ಯ ಚೂಡಾಮಣಿಯು ಮೂವತ್ತಾರು ವೃತ್ತಗಳಿಂದ ಕೂಡಿದ ಜಿನಸ್ತೋತ್ರ. ಅದರಲ್ಲಿ ಜಿನಭಕ್ತಿಗಿಂತಲೂ ವಿಡಂಬನೆಯೇ ಹೆಚ್ಚಾಗಿದೆ ಎನ್ನಲಾಗಿದೆ. ಆ ಕಾಲದ ಸಾಮಾಜಿಕ ಧಾರ್ಮಿಕ ಸ್ಥಿತಿಗಳನ್ನು ಅರಿತುಕೊಳ್ಳಲು ಇದು ಸಹಾಯಕವಾಗಿದೆ ಎನ್ನಬಹುದು.